ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾಕೆ ಎಷ್ಟು ಬ್ಲಶಿಂಗ್ ಆಗಿದ್ದೇನೆ? ಪಕ್ಕದಲ್ಲಿ ತಮ್ಮ ಇದ್ದಾನೆ ಆಯ್ತಾ, ಚೂರು ಹಿಡ್ಕೊಂಡು ಪ್ರದರ್ಶನ ಮಾಡ್ತಿದ್ದಾನೆ. ತಮ್ಮ ಮನೆಗೆ ಬಂದಿದ್ದಾನೆ, ನಾನು ತಾಯಿ ಮನೆಗೆ ಹೋದದ್ದಲ್ಲ ಆಯ್ತಾ. ನನ್ನ ಮನೆಗೆ ತಮ್ಮ ಬಂದಿದ್ದಾನೆ. ಸ್ವಲ್ಪ ನಿನ್ನ ಸ್ವರ ಎತ್ತು, ಸುಮ್ಮನೆ ಆಕ್ಷನ್ ಫ್ರೀಕ್ವೆನ್ಸಲ್ಲಿ ಇದ್ದಾನೆ ಅವನು.
ನಾನೆಂತ ಮಾತಾಡುದು, ಎಲ್ಲ ನೀನು ಹೇಳಿ ಆಯ್ತಲ್ಲ, ನಾನು ಹೇಳಿಕೊಂಟು ಅಕ್ಕನ ಮನೆಗೆ ಬಂದಿದ್ದೇನೆ ಅಂತ.
ಆಯ್ತು, ನೀನೊಮ್ಮೆ ಹೇಳಿಬಿಡು ಸಂತೋಷದಲ್ಲಿ.
ಹೌದು, ನಾನು ನಿನ್ನೆ ಅಕ್ಕನ ಮನೆಗೆ ಬಂದಿದ್ದೇನೆ.
ಹ್ಮ್
ನಿನ್ನೆ ಅಂದರೆ ಯಾವಾಗ?
ಗುರುವಾರ, ಇವತ್ತು ಶುಕ್ರವಾರ.
ಗುರುವಾರ.
ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ದಿವಸದಿಂದ ವ್ಲಾಗ್ ಅಪ್ಲೋಡ್ ಮಾಡಲಿಲ್ಲ ಮಚ್ಚಿಮಲೆ ಸಹನ ಅವರು ಅಲ್ವಾ. ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಬ್ಯುಸಿ ಅಂತಲ್ಲ ಸ್ವಲ್ಪ.
ಹೌದು, ಫುಲ್ಲು ಬ್ಯುಸಿ ಅವರು. ಹೊಸ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಪ್ರಮೋಷನ್ ಎಲ್ಲ ಮಾಡಿ ಭಯಂಕರ ಹಣ ಮಾಡಿದ್ದಾರೆ.
ಎಂತ ಬಿಸ್ನೆಸ್? ಏನಿಲ್ಲ, ಇವನು ಹೇಳು ಇಲ್ಲ ಆಯ್ತಾ. ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ವ್ಲಾಗನ್ನು ಮಾಡಲಿಲ್ಲ. ಇವನು ಬಂದಿದ್ದಾನಲ್ಲ, ಹಾಗೆ ಒಂದು ಎಂತೂಸಿಯಾಸಮಲ್ಲಿ ವಾಪಸ್ ಬ್ಯಾಕ್ ಟು ಫೀಲ್ಡ್ ಬಂದಿದ್ದಾನೆ ಆಯ್ತಾ.
ನೋಡಿ, ನಾನಿದ್ರೆ ಎಲ್ಲ ಕೆಲಸ ಆಗುದು.
ಹಾಗೆ ಏನಿಲ್ಲ, ನಾನು ಸುಮ್ಮನೆ ಕೂತಿರ್ತೇನಲ್ಲ, ಅದಕ್ಕೆ ನಾನೇ ಕೊರಿತೇನೆ. ಇವನಂತೂ ಸುಮ್ಮನೆ ಕೂತಿದ್ದಾನೆ ಅಂತ ಆಗೋದು ಬೇಡ ಅಂತ ಹೇಳಿ ಕೊರಿಲಿಕ್ಕೆ ಕೂತದ್ದು. ನಿನಗೆ ಗೊತ್ತಾ, ಕಾಂಬಿನೇಷನ್ ಕರೆಕ್ಟ್ ಆಗ್ತಾ ಉಂಟು ನಮ್ಮ ಬಟ್ಟೆದು. ಇಲ್ಲಿ ಬ್ಲೂ, ಇಲ್ಲಿ ಬ್ಲೂ, ಎಂತ ಕೋಇನ್ಸಿಡೆನ್ಸ್ ನೋಡು.
ಹಾಂ ಹಾಂ, ಹೌದು.
ಚಡ್ಡಿ ಕಲರ್ ಬ್ಲ್ಯಾಕ್, ನನ್ನ ಪ್ಯಾಂಟ್ ಕಲರ್
ಚಡ್ಡಿ ಕಾಣ್ತದ, ಚಡ್ಡಿ ಕಾಣುದು
ಶಿಟ್ ಆಯ್ತಾ.
ನೋಡಿ ಇಲ್ಲಿ ಇವಳು ಮಾತಾಡೋದೇ ಆಯ್ತು. ನನ್ನದು ಎರಡು ಮೂರು ಈರುಳ್ಳಿ ಚಳಿ ತೆಗ್ದಾಯ್ತು ಇಲ್ಲಿ.
ಏನಿಲ್ಲ, ನಾನು ಮೂರು ಈರುಳ್ಳಿ ಸಿಪ್ಪೆಗೆ ತೆಗಿಲಿಕ್ಕೆ ಇದರ ಮೂತಿಯೆಲ್ಲ ಇರ್ತದಲ್ಲ, ಅದನ್ನು ಕೊರ್ದ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಯ್ತಾ. ಆಗ ಇವನು ಮೆಲ್ಲ ಆ ಗ್ಯಾಪಲ್ಲಿ ಚೂರನ್ನು ಹಿಡ್ಕೊಂಡಿದ್ದಾನೆ ಅಲ್ಲಿ ನಾನು ಸೆಟ್ ಮಾಡುವ ಹೊತ್ತಿಗೆ. ಏನಿಲ್ಲ, ಇವತ್ತು ಸಂಜೆಗೆ ಕಾಫಿ ಹೊತ್ತಿಗೆ ಏನಾದ್ರು ತಿನ್ನುವ ಅಂತ ಹೇಳಿ,
ಕಾಫಿ ಕಾಫಿ ಅಂತ ಹೇಳು, ಕಾಫಿ ನಮ್ಮ ಭಾಷೆಯಲ್ಲಿ.
ನಾ ಕಾಫಿ ಅಂತ ಹೇಳಿದ್ನಾ?
ಹ್ಮ್,
ಕಾಫಿ ಹವೇಕದಲ್ಲಿ ಕಾಫಿ ಅಂತ ಹೇಳುದಾಯ್ತಾ, ಕಾಫಿ ಕುಡಿಯುವನ ಅಂತ.
ಕಾಫಿ ಕುಡಿಯುವ.
ಸೊ ಹಾಗಾಗಿ ಈರುಳ್ಳಿ ಬಜೆ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಸುಮಾರು ಎರಡು ವರ್ಷದ ಹಿಂದಿನ ವ್ಲಾಗಲ್ಲಿ ನನ್ನ ತಾಯಿ ಮನೆಯಲ್ಲಿ ಅವರು ಮಾಡುವ ಒಂದೆರಡು ಮೂರು ನಮೂನೆಯ ಈರುಳ್ಳಿ ಬಜೆ ವೆರೈಟಿಯ ವ್ಲಾಗ್ ಅನ್ನೋದು ಹಾಕಿದ್ದೆ. ಆಗ ಅದು ತುಂಬ ಜನ ಇಷ್ಟಪಟ್ಟಿದ್ರು ಆಯಿತಾ. ಇವತ್ತು ರೆಸಿಪಿಯನ್ನಂತ ನಾನು ಶೇರ್ ಮಾಡೋದಿಲ್ಲ, ಈರುಳ್ಳಿ ಬಜೆ ಮಾಡ್ಲಿಕ್ಕೆ ಗೊತ್ತಿರ್ತದಲ್ಲ. ಸೊ ಈರುಳ್ಳಿ ಬಜೆ ಮಾಡಿ ತಿನ್ನೋದು ಅಂತ ಹೊರಟಿದ್ದೇವೆ.
ಇದೆಂತ ಇದು?
ಅದಿರಲಿ, ಮತ್ತೆ ನಾನು ಕ್ಲೀನ್ ಮಾಡಿಕೊಳ್ತೇನೆ.
ಹ್ಮ್, ಇದು ಕೆತ್ತಬೇಕಾ? ನೀವು ಮಾಡ್ತೀಯ?
ಹ್ಞೂ, ನಾನು ಮಾಡ್ತೇನೆ.
ಹ್ಮ್
ಈಗ ರಪ್ಪ ರಪ್ಪ ನೀನೇ ತೆಗೆದು ಕೊಡ್ಬೇಕು ನೋಡು, ನನಗೆ ಸಿಪ್ಪೆಲ್ಲ ತೆಗ್ದಾಯ್ತು.
ನಿಂಗೆ ಅದು ಮೂತಿ ಎಲ್ಲ ತೆಗೆದು ಕೊಡ್ತೇನೆ ಎಡಕ್ಕೆ.
ಆ ಮೂತಿ ತೆಗೆದು ಕೊಡು.
ಅವಳ ಮೂತಿ
ಹ್ಞೂ, ನನ್ನ ಮೂತಿ ತೆಗೆದು ನಾನು ಮಾತಾಡೋದು ಯಾವುದು?
ಅಲ್ಲ, ಅವಳ ಈರುಳ್ಳಿಯ ಮೂತಿ ಅಂತ.
ಹ್ಞೂ, ಹಾಗೆ ಈರುಳ್ಳಿ ಹಾಗೆ ಮಾರಾಯ, ಮಳೆಗಾಲದಲ್ಲೆಲ್ಲ ಈರುಳ್ಳಿಗಳು ಆ ಥರವೇ ಸಿಗುದು.
ಇದೆ ಎಂತ ಇದು?
ನಿಮಗೆಲ್ಲ ಬಾರಿ ಒಳ್ಳೆ ಈರುಳ್ಳಿ ಸಿಗ್ತದಾ? ನಂಗೊಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ. ಸಿಗುದಿದ್ರೆ ಆಮೇಲೆ ಪಾರ್ಸಲ್ ಮಾಡ್ಲಿಕ್ಕಂತೂ ನಾನು ಹೇಳುದಿಲ್ಲ, ಈರುಳ್ಳಿ ಎಲ್ಲ ಚಂದದ ಸಿಕ್ಕುದು ಅಂತ ಹೇಳಿ. ಆದರೆ ನಮ್ಮಲ್ಲಿ ಈರುಳ್ಳಿ ಉಪಯೋಗ ಸ್ವಲ್ಪ ಕಡಿಮೆ. ನಾವೇನಾದರೂ ಪಲಾವ್ ಮಾಡೋದಿದ್ರೆ ಅಂಥದ್ದೆಲ್ಲ ಮಾಡೋದಿದ್ರೆ ಈರುಳ್ಳಿಯನ್ನು ಉಪಯೋಗಿಸ್ತೇವೆ, ಬಿಟ್ಟರೆ ಸಾಂಬಾರಿಗೆಲ್ಲ ನಾವು ಹಾಕೋದು ಕಡಿಮೆ.
ಸಾಂಬಾರಿಗೆ ನಾವು ಸಹ ಹಾಕುದಿಲ್ಲ.
ಇವರು ಸಹ ಹಾಕುದಿಲ್ಲ. ಆದರೆ ಕೆಲವು ಮನೆಯಲ್ಲೆಲ್ಲ ಈರುಳ್ಳಿ ಸರಗವಾಗಿ ಬೇಕಾಗ್ತದೆ ಆಯಿತಾ, ಕಡಿಮೆ ಅಷ್ಟು. ನಾನು ಸಿಪ್ಪೆ ತೆಗಿತೇನೆ, ನೀನೊಮ್ಮೆ ಮೂತಿ ತೆಗಿ ಎಲ್ಲದರದ್ದು.
ಚೋಲಿ ತೆಗೀತ, ನನ್ನಲ್ಲಿ ಚೋಲಿ ಜಾಸ್ತಿ ಉಂಟು ಹಿಂಗದೆ
ಚೋಲಿ, ಇದು ಸಹ ಹವ್ಯಕ ಚೋಲಿ, ಸಿಪ್ಪೆ ಕನ್ನಡ ಆಯಿತಾ.
ಸಿಪ್ಪೆ
ಹಾಗಾಗಿ ನಾನೆಂತ ಮಾತಾಡ್ತಿದ್ದೆ ಮರ್ತೋಯ್ತು ಮಾರಾಯ.
ನನಗೆ ಸಹ ಅರ್ಥ ಆಯ್ತು.
ಹ್ಞೂ
ಈರುಳ್ಳಿ ಹಾಕುದಿಲ್ಲ ಅಡಿಗೆಗೆ.
ಹಾಕೋದಿಲ್ಲ. ಸೊ ಕೆಲವ್ರ ಮನೇಲೆಲ್ಲ ಹಾಕ್ತಾರೆ. ಈರುಳ್ಳಿ ತುಂಬ ಇತ್ತು, ಹಾಗಾಗಿ ಈರುಳ್ಳಿ ಬಜೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅಷ್ಟು ವಿಷಯ. ಅದನ್ನು ಪಟಪಟ ಅಂತ ಕಟ್ ಮಾಡಿ ಈರುಳ್ಳಿ ಬಜೆ ಮಾತಾಡುವಾಗ ನಮ್ಮ ಚಟ್ಪಟ ಮಸಾಲ ಮಾತುಗಳ ಜೊತೆ ಈರುಳ್ಳಿ ಫ್ರೈ ಮಾಡಿಕೊಂಡು ನಿಮಗೆ ನಾವು ಸಿಗ್ತೇವೆ. ಆಗ್ಬಹುದಾ?
ಆಗ್ಬೋದು.
ಹ್ಞೂ ಇವನಿಗೆ ಆಗ ಕೊರಿಯುವ ಕೆಲಸ ತಪ್ತದೆ. ಒಂದು ನೊಣ ಬಂದಿದೆ,
ಕೊರಿಯೋ ಕೆಲಸ ತಪ್ತದ.
ನಾನೆಲ್ಲ ಕೊಚ್ಚುದೇನು ಕೊಚ್ತೀಯಾ?
ನಾನು ಸಹ ಕೊಚ್ತೇನೆ, ನೀ ಬೇರೆ ಚೂರಿ ತ ನೀನು ಬೇರೆ ಚೂರಿ ತಂದು ಕೂತ್ಕೊ.
ಹಾಗಾದರೆ ಇನ್ನೊಂದು ಏನು ಅವಸ್ಥೆ ಅದು, ಒಳ್ಳೆ ಶಾರ್ಪ್ ಚೂರಿ ಆಯ್ತಾ, ಅದು ನನಗೆ ಕೊಡು, ನಾನು ಬೇರೆ ಚೂರಿ.
ಅಕ್ಕಲ್ಲಿ ದನ ಮೂತ್ರ ಮಾಡ್ತಾ ಉಂಟು,
ಪಾಪ ಅದಾದ್ರೆ ಕೆಲಸ ಮಾಡ್ತಾ ಉಂಟು.
ಅದು ಟ್ಯಾಪಲ್ಲಿ ನೀರು ಬಿಟ್ಟಾಗೆ ಕೇಳ್ತದೆ. ಇದೆಲ್ಲಿ ತೆಗಿದನು,
ಇದನ್ನು ತೆಗಿತಾ ಮಾತಾಡಿದ್ದು ಮಾರ್ರೆ. ಮಕ್ಕಳಂತೂ ಉಂಟಲ್ಲ,
ನಾಲ್ಕು ಪೆಟ್ಟು ತಿಂದು ಮಲಗಿದ್ದ.
ಹೌದಾಯ್ತಾ, ಲಾಗ ತೆಗಿತಾನೆ ಇದ್ರು, ಈಗ ಮಲಗ್ತಾರೆ ಆಗ ಮಲಗ್ತಾರೆ ಅಂತ ಕಾದೆ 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 ಮಲಗಲಿಲ್ಲ. ಅಣ್ಣ ತಂಗಿದು
ನೀ ಹೇಳಿದ್ದು ಉಲ್ಟಾಯ್ತು ಅದು. ಆಗ ಮಲಗ್ತಾರೆ, ಈಗ ಮಲಗ್ತಾರೆ, ಈಗ ಮಲಗಿ ಆಗ ಮಲಗುದು ಎಂತ ಅದು?
ಎಂಥದ್ದು ಅದು ಮಾತಿನ ಒಂದು ದಾಟಿ ಇರಲಿ. ಕಾದೆ ಕಾದೆ ಇಬ್ರು ಸಹ ಮಲಗಲಿಲ್ಲ. ಲಾಸ್ಟಿಗೆ ಒಂದು ಪಟ್ಟ ಸಿಕ್ಕಿತ್ತು ಎರಡಕ್ಕೆ ಸಹ. ಆಮೇಲೆ ನಿದ್ದೆ ಮಾಡಿದ್ರು. ಒಂದು ಪೆಟ್ಟ ತಿಂದು ನಿದ್ದೆ ಮಾಡೋ ಯೋಗ ಇತ್ತು ಅಂತ ಕಾಣ್ಬೇಕು ಮಧ್ಯಾಹ್ನ ಮೇಲೆ. ಹಾಗೆ ಈಗ ನಿದ್ದೆ ಮಾಡಿದ್ದಾರೆ. ಅವರು ಹೇಳೋ ಮುಂಚೆ ಈರುಳ್ಳಿ ಒಂದು ಕೊಚ್ಚಿ ಆಗಬೇಕು ನಮಗೆ, ಅಷ್ಟೇ ವಿಷಯ.
ಅವಳನ್ನು ಎಬ್ಬಿಸ್ಬೇಕಾ?
ಏನು ಬೇಡ,
ಅವಳೆದ್ಲ ಅಂತ.
ಇಲ್ಲ.
ಈರುಳ್ಳಿ ಬಜೆಗೆ ಬಟಾಟೆ ಹಾಕೋದೆಲ್ಲಾದ್ರೂ ನೋಡಿದ್ದೀರಾ? ಇದೆಂತ ಇದು ಹೊಸತ್ತು ನೋಡಿ, ಬಟಾಟೆ ಹಾಕ್ತಿದ್ದಾಳೆ ಎಂತ ಅಂತ ಅವಳಿಗೆ ಗೊತ್ತು.
ನೋಡಿದ್ದೀರಾ?
ಇದನ್ನು
ಎಂತ ಇಲ್ಲ ಆಯ್ತಾ. ಆ ಭಟ್ ಅಂಡ್ ಭಟ್ ಯೂಟ್ಯೂಬ್ ಚಾನಲಲ್ಲಿ ಈರುಳ್ಳಿ ಕಟ್ಲೆಟ್ ಎಂತ ಮಾಡಿದ್ರಲ್ಲ ಅವರು, ಆ ಅದನ್ನು ನೋಡಿಕೊಂಡಿದ್ನಾ.
ಹೌದು
ಸೊ ನಾನೀಗ ಕಟ್ಲೆಟ್ ಮಾಡುದಿಲ್ಲ, ಈರುಳ್ಳಿ ಬಜ್ಜಿ ಮಾಡುದು. ಅದ್ರ ಜೊತೆ ಒಂದು ಬಟಾಟೆಯನ್ನು ತುರ್ದು ಹಾಕುವಂತ ಕಂಡಿತ್ತು. ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡುದಲ್ಲ, ಹೇಗಾದ್ರೂ ರುಚಿ ಬರ್ಬೋದು ಅಂತ ಅನ್ನಿಸಿತು. ಹಾಗಾಗಿ ಒಂದು ಬಟಾಟೆಯನ್ನು ತುರಿತಿದ್ದೇನೆ ಅಷ್ಟೇ ಆಯ್ತಾ.
ಹೌದು, ಹೇಗೆ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ನಾನು ಸಿಕ್ಕಿದ್ದೇನೆ.
ಹೇಗಿದ್ರು ಉಂಟಲ್ಲ, ಬಟಾಟೆ ಮತ್ತೆ ಈರುಳ್ಳಿಯ ಕಾಂಬಿನೇಷನ್ ಇರುವಂತಹ ಅಡಿಗೆಗಳು ಯಾವತ್ತೂ ರುಚಿ ಆಗುದಾಯ್ತಾ. ಆ ಹಾಗಾಗಿ ಒಂದು ಹೊಸ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೇನೆ ಅಷ್ಟೇ. ಕಟ್ಲೆಟ್ ಹಾಗೆ ಮಾಡುದಲ್ಲ, ಈರುಳ್ಳಿ ಬಜೆ ಹಾಗೆ ಎಣ್ಣೆಯಲ್ಲಿ ಬಿಡುದು ಅಷ್ಟೇ.
ಕೈ ಹಾಕಿದ್ದಲ್ಲ, ತುರಿಮಣೆ ಹಾಕಿದ್ದು.
ಹಾಗೆ ಇದು ಮೂರನೇ ಟ್ರಿಪ್ ನಮ್ಮ ಈರುಳ್ಳಿ ಬಜೆ ಬೇಯ್ತಾ ಉಂಟಾಯ್ತಾ. ಇಲ್ಲಿ ಆಲ್ರೆಡಿ ಇದು ಎರಡನೇ ಟ್ರಿಪ್ ಇದು ಬೆಂದದ್ದು. ಆಮೇಲೆ ಹಾ ಒಂದನೇ ಟ್ರಿಪ್ ಇದು ಮುಗಿತಾ ಬಂತು.
ಒಂದು ಟ್ರಿಪ್ ಮುಗೀತದೆ.
ಇಲ್ಲಿ ಉಂಟು ನೋಡು, ಅದು ಹಿಟ್ಟು ಮರಯ.
ತೋರಿಸಿ, ಇದೆಲ್ಲ ತೋರಿಸ್ಬೇಕು.
ಆ ಇದು ಮೂರು ಅಷ್ಟೇ ಮಾಡಿದ್ದಾಯ್ತು ಆಗದಿಂದ.
ಇಷ್ಟೇ ಮಾಡಿದ್ದು ನೋಡಿ ಒಳಗಿಂದ.
ಇವರೆಲ್ಲ ತಿಂದದ್ದು ಗೊತ್ತೇ ಇಲ್ಲ. ನಾನು ಕೈ ಹಾಕಿದ್ರೆ ನೋಡಿ ಇಷ್ಟು ನೀರು ಬಿಡ್ತದೆ ನನ್ನ ಕೈ ಗುಣವಯನು ಒಳ್ಳೆ ನೀರಾಗಿದೆ ಈಗ ನೋಡಿ.
ಅದನ್ನೇ ಈರುಳ್ಳಿ ಬಣ್ಣ ಅದು, ಈರುಳ್ಳಿ ಬಣ್ಣ ಅದು.
ಹ್ಮ್ ಇಷ್ಟು ನೀರು ನಾವು ಮಾಡ್ಲಿಲ್ಲ ಆಯ್ತಾ ಹಿಟ್ಟು. ಇದು ನಾನು ಕೈ ಹಾಕಿ ಕೈ ಹಾಕಿ ಇಷ್ಟು ನೀರಾದದ್ದು ಈರುಳ್ಳಿ ಬಜೆ. ಇನ್ನು ಈರುಳ್ಳಿ ಬಜೆ ಹಿಟ್ಟಿನಾಗೆ ಉಂಟು ಅಂತ ಯಾರು ಅಂದ್ಕೊಳ್ಬೇಡಿ.
ನಮ್ಮದು ಗಮ್ಮತ್ತು ಈರುಳ್ಳಿ ಬಜ್ಜಿ ಎಲ್ಲ ಮಾಡಿ ತಿಂದಾಯ್ತು. ಈ ಜನಕ್ಕೆ ನಾಳೆ ಬೆಳಿಗ್ಗೆಗೆ ಪಲಾವ್ ಮಾಡ್ಬೇಕು ಅಂತ ಈಗ ನೆನಪಾದದ್ದು. ಎಂತಕೋ ಹೊರಟಿದ್ದಾಳೆ ಇಲ್ಲಿ.
ಎಂತ ಇಲ್ಲ, ಆ ಪುದೀನ ಕೊಯ್ಲಿಕ್ಕೆ ಹೊರಟದಾಯ್ತಾ. ಇಲ್ಲೇ ಉಂಟು, ನಾನು ಅವತ್ತು ಬೆಳೆಸಿದ್ದಲ್ಲ, ನಿಮಗೆ ಗೊತ್ತುಂಟಲ್ಲ ಅದುವೇ. ಆ ನಾನು ಯಾವತ್ತು ಪಲಾವಿಗೆ ಮಸಾಲೆನ ರಾತ್ರಿ ಕಡ್ದಿಡುದಾಯ್ತಾ. ಈ ಮಕ್ಕಳೆಲ್ಲ ಇರುವಾಗ ಅವಳು ಸಹ ನನ್ನೊಟ್ಟಿಗೆ ಎದ್ದುಕೊಳ್ತಾಳೆ. ಮಸಾಲೆ ಕಡ್ದುಕೊಂಡು ತರಕಾರಿ ಹೆಚ್ಚಿಕೊಂಡು ಪಲಾವ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಪಲಾವೆಲ್ಲ ಮಾಡುದು ನಾನಾಯ್ತಾ. ಹಾಗಾಗಿ ಕತ್ಲಾದ್ರೂ ಪರವಾಗಿಲ್ಲ, ಇಲ್ಲೇ ಇರುದಲ್ಲ, ತುಂಡು ಮಾಡಿ ಆ ಮಸಾಲೆ ಕಡ್ದಿಡುವ ಅಂತ ಹೊರಟಿದ್ದಾನೆ. ಇವಳು ಸಹ ಬಂದಿದ್ದಾಳೆ ನೋಡಿ ನಮ್ಮ ಜೊತೆ. ಮಳೆ ಬರ್ ಮಳೆ ಬರ್ತಾ ಉಂಟಾ ಬೇತಲ್ಲ ಬಿಸಿ ನೋಡ, ನಾನು ಕೊಯ್ತೇನೆ ಬಾ ನೀನು.
ಮಳೆ ಮಳೆ ಬರ್ತಾ ಉಂಟು ಇಲ್ಲಿ. ಪುಟ್ಟಕ್ಕ ಮೇಲೆ ಕರೆಗೆ ಹೋಗಡ.
ಪುಟ್ಟಕ್ಕ ನೀನು ಮಾವನೊಟ್ಟಿಗೆ ನಿಲ್ಲಿ ಇಲ್ಲಿ, ಅಮ್ಮ ಕೊಯ್ತಾ ಆಯ್ತಾ.
ಯಾವ್ದು ಬಕೆಟ್ ಟಬ್ಬಲ್ಲಿ ಇರುದು ಬಟ್ಟೆ.
ಅಯ್ಯೋ ಮಳೆ ಗಮ್ಮತ್ ಬರ್ತಾ ಉಂಟು. ಇಷ್ಟ ಆಗಿದೆ ನೋಡಿ. ಆ ಇದು ನಾನು ಬೇರೆ ಮಾಡಿದ್ದು ಆಕ್ಚುಲಿ, ಮೊದಲೊಂದು ಗೋಣಿಯಲ್ಲಿ ಮಾಡಿದ್ದಲ್ಲ, ಅದಲ್ಲ ಇದು. ಇದು ಎರಡು ಬುಡದಲ್ಲಿ ಇಷ್ಟು ಪುದೀನ ಆದದ್ದಾಯ್ತಾ ನನಗೆ. ಕೇವಲ ಎರಡೇ ಬುಡದಲ್ಲಿ ಹಬ್ಬಿಸಿ ಹಬ್ಬಿಸಿ ನನಗೆ.
ಆಯ್ತು, ನಿನ್ನ ಬೆನ್ನೆಲ್ಲ ಚಂಡಿ.
ಹೌದು ಮಾರಾಯ, ನೀನ ಬಪ್ಪಲ ಇಲ್ಲಿಯ ಬೇಡ.
ಇವಳಿಗೆ ಅಲ್ಲಿ ಕೆಳಗೆ ಹೋಗ್ಬೇಕು ಅಂತ, ಅಮ್ಮ ಅಲ್ಲಿದ್ದಾಳೆ.
ಅವಳಿಗೆ ಮಳೆಯಲ್ಲಿ ಆಟ ಆಡುದೆಲ್ಲ ಗೊತ್ತುಂಟಲ್ಲ, ಹಾಗಾಗಿ ಬರ್ತೇನೆ ಅಂತ. ಆಯ್ತು ಆಯ್ತು, ಮಳೆ ಜೋರ್ ಬಂತಾವು. ಬೆನ್ನತ್ತೆಯ
ಬೆನ್ನು ಫುಲ್ ಅದ್ದೆ
ಇಲ್ಲ, ಗೊತ್ತಾಗುದಿಲ್ಲ, ಅದು ಸ್ವಲ್ಪ ಹೊತ್ತಾಗ ಹೋಗೋಣ ಆಗ್ತದೆ ಬಿಡು.
ಗೊತ್ತಾಗ್ಲಿಕ್ಕೆ ನೀ ಮನೆಯಲ್ಲಿ ಇರುದು ಅಂತ ಫಂಕ್ಷನ್.
ಫಾರ್ಮ್ ಫ್ರೆಶ್ ಪುದೀನ, ರಾತ್ರಿ ಕೊಯ್ದ ಪುದೀನ ಅಲ್ಲ ಇದು.
ಒಳ್ಳೆ ಪರಿಮಳ ಉಂಟು.
ಮೊನ್ನೆ ಉಂಟಲ್ಲ ಆ ಒಂದು ಟಿಕ್ ಅಂತ ಹಾರ್ತದೆ ನೋಡು ಮಿಡತೆ, ಅದು ಸುಮಾರು ಎಲೆನೆಲ್ಲ ನೋಡು ಇದೆಲ್ಲ ಎಲ್ಲಿ ಚಂದ ಬಂತು.
ಹ್ಮ್ ಹ್ಮ್
ಆ ತಿನ್ಲಿಕ್ಕೆ ಶುರು ಮಾಡಿತ್ತು. ನಾನು ಅದನ್ನು ನಾನ್ ಮತ್ತೆ ಅತ್ತೆಲ್ಲ ಹುಡುಕಿ ಹುಡುಕಿ ಅದನ್ನ ಅದನ್ನು ಟಿಕ್ ಮಾಡಿದ್ದು.
ಟಿಕ್ ಮಾಡಿದ್ದು.
ಪ್ರಾಣಿ ಹಿಂಸೆ ಅಂತ ಹೇಳ್ಬೇಡಿ, ನನ್ನ ಪುದೀನ ಉಳಿಬೇಕಿತ್ತು.
ನೋಡಿ ಫ್ರೆಶ್ ಪುದೀನ, ನನಗೆ ತೋರಿಸಿದಷ್ಟು ಸಾಕಾಗ್ತಾ ಇಲ್ಲ. ಇಲ್ಲಿ ಮಾವನದ್ದು ಅಳಿಯನದ್ದು ಎಲ್ಲ ಎಂತ ಗುರುಟಾಣ ಆಗ್ತಾ ಉಂಟು ಆಯ್ತಾ. ಹ್ಮ್ ಇವ್ ನೋಡಿ ಸ್ನಾನ ಆಗ್ಬೇಕಷ್ಟೇ ಇನ್ನು. ಶಿ ಬ್ಯಾಗ್ ಬೆಳಕ ತಕ್ಕೊಳಕ. ಇಲ್ಲಿದ್ದಾಳೆ ನೋಡಿ, ಅವಳಿಗೆ ಯಾರು ಎತ್ತಬೇಕು. ಈರುಳ್ಳಿ ಬಜ್ಜಿ ಅದು ಇದೆಲ್ಲ ತಿಂದು ಹೊಟ್ಟೆ ಫುಲ್ ಆಗಿದೆ ಸುಬ್ಬಕ್ಕನಿಗಿದೆ. ಬೆಳಗ್ಗೆ ಎದ್ದು ರಪ ರಪ ತರಕಾರಿ ಕೊರಿಯೋದು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಅಬ್ಬ ಪುಟ್ಟಕ್ಕ ನೋಡಿ ಇಲ್ಲೇ ಇದ್ದಾಳೆ. ಓ ನೋಡಿ ಬಾಳೆಹಣ್ಣು ಕೊಟ್ಟಿಗೆ ಕೈ ಹಾಕ್ತಾ ಇದ್ದಾಳೆ ಅವಳು. ನಮಗೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಬಾಳೆಹಣ್ಣು ಕೊಟ್ಟಿಗೆ ಖಂಡಿತ ಇಲ್ಲ. ಅದ ಅದ ಮಡಗು ಕೊತ್ತೆ ಅನ್ಕೊತ್ತೆ. ಆತ್ ಆಮ್ ಮಾಡು ಆಮ್ ಮಾಡು ಆಮ್ ಮಾಡು, ಆತ್ ಮಾಡು ಆಮ್ ಮಾಡು ಆಮ್ ಮಾಡು ಆಮ್ ಮಾಡು, ಮೆಲ್ಲ ಮೆಲ್ಲ ಮೆಲ್ಲ. ಹಾಂ ಹಾಂ ಆ ಆ ಪ್ಲೇಟಿಂಗ ಹಾಕುವ ಹಾಕುವ, ನಿಲ್ಲು ನಿಲ್ಲು ಒಂದು ನಿಮಿಷ ಕೊಡ್ತೆ. ಈ ಮಕ್ಕಳು ಅಮ್ ಅದರಲ್ಲೂ ಈ ಪುಟಾಣಿ ಮಕ್ಕಳು, ಅವನು ಸಹ ಇದ್ದಾನೆ ಅಲ್ಲಿ ಓಡ್ತಾ ಇದ್ದಾನೆ. ಇದ್ದರೆ ಅಮ್ಮಂದಿರ ಹಿಂದೆ ಇರುವುದಲ್ಲ, ನಾವೆಂಥ ಕೆಲಸ ಮಾಡೋದಿದ್ರು ನಮ್ಮ ಹಿಂದೆ ಇರೋದು. ಸೊ ನೋಡಿ ತರಕಾರಿ ಇದು ನಾಳೆಗೆ. ಆಮೇಲೆ ಮಸಾಲೆ ಇಲ್ಲಿ ಕಡ್ದಿಟ್ಟಿದ್ದೇನೆ ಆಯಿತಾ, ಫ್ರಿಜ್ಜಲ್ಲಿ ಇಟ್ಟೆ. ನಾಳೆ ಬೆಳಗ್ಗೆಗೆ ಸ್ವಲ್ಪ ಆರಾಮ ಫೀಲ್ ಆಗ್ತದಲ್ಲ, ಹಾಗಾಗಿ. ಇಲ್ಲಿ ನೋಡಿ ಎಂಥ ಲಾಗ ಎಂಥ ಲಾಗ ಎಂಥ ಲಾಗ. ಇವನ ಹಿಂದೆ ಅವಳು ಓಡ್ತಾಳೆ, ಅದಕ್ಕೋಸ್ಕರ ಅವನು ಸಹ ಓಡೋದು. ನಾನು ಮೆಲ್ಲ ಯಾಕೆ ಮಾತಾಡ್ತಿದ್ದೇನೆ ಅಂತ ಹೇಳಿದ್ರೆ ಪೂಜೆ ಆಗ್ತಾ ಉಂಟಲ್ಲಿ ದೇವರ ಕೋಣೆಯಲ್ಲಿ, ಅದಕ್ಕೋಸ್ಕರ. ಹಾಗಾಗಿ ನಾನು ಮೆಲ್ಲ ಮಾತಾಡಿದ್ದಾಯ್ತಾ. ಹ್ಞೂ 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 ನೋಡಿ ನೋಡಿ ಅವಳಿಗೂ ಏನೋ ಖುಷಿ, ಅವನ ಹಿಂದೆ ಓಡ್ದು. ಚಾಮಿ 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 ದೇವರಳು ಓಡ್ಲಿಲ್ಲ ಬಾ. ಹೇಗಾಗಿದೆ ಈರುಳ್ಳಿ ಬಜ್ಜೆ?
ಈರುಳ್ಳಿ ಬಜೆ ಆಗಲೇ ತಿಂದು ಕರಗಿ ಹೋಗಿದೆ ಹೊಟ್ಟೆಯಲ್ಲಿ, ಊಟ ಸಹ ಉಂಟು ಅದರ ಮೇಲೆ ಈಗ.
ಹೌದು, ರಾತ್ರಿ ಎಲ್ಲ ಆಯಿತು, ಪೂಜೆ ಎಲ್ಲ ಆಗಿ ಊಟ ಎಲ್ಲ ಕೂಡ ಆಯಿತು ನಮ್ಮದು. ಒಂದು ಬೇಸರದ ವಿಷಯ, ಎರಡು ದಿನದ ಹಿಂದೆ ಏನಾಯಿತು ಅಂತ ಹೇಳಿದರೆ ಒಂದು ವಿಮಾನ ಕ್ರ್ಯಾಶ್ ಆದದ್ದು, ವಿಮಾನ ಅಪಘಾತ ಅಂತ ಹೇಳಬಹುದು ಅಹಮದಾಬಾದಲ್ಲಿ.
ಅಹಮದಾಬಾದಲ್ಲಿ.
ಅದನ್ನು ನೋಡಿ, ಇದು ಸರ್ಕಸ್ ಮಾಡ್ತಾ ಇರೋದು ಏನೆಲ್ಲ. ಮಗ ಒಂದರಿ ಸರಿ ಕೂರು. ಆ ಕ್ರ್ಯಾಶ್ ಆದಾಗ ಫಸ್ಟ್ ನನಗೆ ನೆನಪಾದ ಇನ್ಸಿಡೆಂಟ್ ಯಾವುದು ಅಂತ ಹೇಳಿದರೆ, ಮಂಗಳೂರಲ್ಲಿ ಒಂದು ವಿಮಾನ ದುರಂತ ಆಯ್ತಲ್ಲ,
ಹ್ಮ್ ಮಂಗಳೂರು ಮಂಗಳೂರು ವಿಮಾನ ಅಲ್ಲಿ ಹೆಸರೆಂತ?
ಸುಮಾರು ವರ್ಷಗಳೇ ಆಯ್ತದು, ನಮ್ಮ ಬಜ್ಪೆಯಲ್ಲಿ.
ಬಜ್ಪೆ ಬಜ್ಪೆ
ಅದನ್ನು ಅದು ನೆನೆಸಿ ಹೋಯ್ತಾಯ್ತಾ ಫಸ್ಟಿಗೆ, ಅದು ಸಹ ಒಂದು ಕ್ರ್ಯಾಶ್.
ಅಲ್ಲಿ ಅದು ಒಂದು ಕ್ರ್ಯಾಶ್.
ಇಲ್ಲಿ ಮಾತ್ರ ಈ ಅಹಮದಾಬಾದ್ ಇದರಲ್ಲಿ ಸುಮಾರು ಜನ ತೀರಿ ಹೋದ್ರಲ್ಲ.
ವಿದಿನ್ ಅ ಸೆಕೆಂಡ್, ಒಂದು ಸೆಕೆಂಡ್ ಇಲ್ಲ ಅವ್ರ ಲೈಫ್ ಬಗ್ಗೆ ಅವ್ರಿಗೆ ಯೋಚನೆ ಮಾಡಲಿಕ್ಕೆ.
ಹೌದು, ಹಾಗೆ ಆಯಿತು. ಅದ್ರ ಜೊತೆ ಏನು ಅಂತ ಹೇಳಿದ್ರೆ ಆ ಹಾಸ್ಟೆಲರ್ಸ್ಗಳದ್ದು ಸಹ
ಅಲ್ಲ, ಇದೆಲ್ಲ ನನಗೆ ನೆನೆಸುವಾಗ ಅನಿಸುದು, ಲೈಫಲ್ಲಿ ನಾವು ಎಂಥದ್ದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ಯಾವುದ್ರ ಬಗ್ಗೆ ಒಂದು ಅತಿಯಾಗಿ ಸಹ ಅವಲಂಬನೆಯಾಗಿ ಆಸೆ ಪಟ್ಟು ನನಗಿದು ಆಗಬೇಕು, ಇದು ಮಾಡಲೇಬೇಕು ಅಂತದ್ದು ಎಂತ ಇಟ್ಕೊಳ್ಬಾರ್ದು ಅಂತ ಆಗುತ್ತೆ. ಲೈಫ್ ಹೇಗೆ ಬರ್ತದೆ ಆ ಫ್ಲೋ ಅಲ್ಲಿ ಎವ್ರಿ ಸಿಚುವೇಶನ್ ಎಂತ ಬರ್ತದೆ ಅದನ್ನು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು.
ಸತ್ಯ ನಾವು ನೆನೆಸ್ತೇವೆ, ಆದರೆ ನಮಗೆ ಇದೆಲ್ಲ ಇಂಥದ್ದೆಲ್ಲ ಆದಾಗ ಸ್ವಲ್ಪ ಹೊತ್ತಿಗೆ ನೆನಪು.
ಈಗ ಅಲ್ಲ, ಅದಕ್ಕೆ ಈಗ ನೋಡಿ ಆ ಲೈಫಿಗೆಲ್ಲ ಒಂದು ಅರ್ಥವೇ ಇಲ್ಲ. ಅವರೆಲ್ಲ ಎಂತೆಂತ ವಿಮಾನದಲ್ಲಿ ಎಷ್ಟು ಇನ್ನೂರು ಜನ ಏನೋ ಇದ್ದದ್ರಲ್ಲಿ ಎಷ್ಟು ನೂರು ನೂರೈವತ್ತು ಜನ ಸತ್ತಿದ್ದಾರೆ ಅಂತ ಉಂಟು. ಈಗ ಎಲ್ಲರ ಮನಸ್ಸಲ್ಲಿ ಅದರಲ್ಲಿ ನೂರು ಜನರಲ್ಲಿ ನೂರು ಕನಸಿರ್ತದೆ ಲೈಫಿನ ಬಗ್ಗೆ.
ಮತ್ತೆ
ಎಂತ ಯೂಸ್ ಉಂಟು ಅಷ್ಟೆಲ್ಲ ಆಸೆ ಇಟ್ಟುಕೊಂಡು?
ಅಲ್ವಾ?
ಅದಕ್ಕೆ ಲೈಫಲ್ಲಿ ಬರುವ ಪ್ರತಿ ಮೂಮೆಂಟನ್ನು ಎಂಜಾಯ್ ಮಾಡ್ಕೊಂಡಿರ್ಬೇಕು. ಎಂತ ಟೆನ್ಷನ್ ಸಹ ಇಟ್ಕೊಳ್ಬಾರ್ದು. ನನಗೆ ಅದಾಗ್ಲಿಲ್ಲ, ಈ ಜೀವನದಲ್ಲಿ ಇದಾಗ್ಲಿಲ್ಲ, ಮತ್ತೊಂದಾಗ್ಲಿಲ್ಲ, ಅದಾಗ್ಲಿಲ್ಲ. ಯಾವಾಗ ಎಂತ ಆಗ್ತದೆ, ಇವತ್ತು ನಾವು ಮಲಗಿದ್ರೆ ನಾಳೆ ಹೇಳ್ತಾವ ಇಲ್ವ ಅಂತ ಗ್ಯಾರಂಟಿ ಇಲ್ಲ.
ಹೌದು,
ಸೊ ಬರುವ ಎಲ್ಲ ಮೂಮೆಂಟನ್ನು ಎಂಜಾಯ್ ಮಾಡಬೇಕು ಲೈಫಲ್ಲಿ ಅಷ್ಟೇ.
ಗೊತ್ತಿದ್ದು ನಡೆದು ಹೋಗ್ತದೆ, ಕೆಲವೊಮ್ಮೆ ಗೊತ್ತಿಲ್ಲದು ನಡೆದು ಹೋಗ್ತದೆ.
ಹ್ಮ್
ಒಟ್ಟು ಜೀವನ ಅಷ್ಟೆ, ಎಂತ ಮಾಡಲಿಕ್ಕೂ ಆಗೋದಿಲ್ಲ.
ಅಷ್ಟೇ, ಇವಳ ಭಾಷೆಯಲ್ಲಿ ಅಷ್ಟೇ.
ಅಲ್ಲ ಅಷ್ಟೇ, ಮತ್ತೆ ಅದಕ್ಕಿಂತ ಜಾಸ್ತಿ ಎಂತ ಹೇಳಲಿಕ್ಕಾಗ್ತದೆ? ಅವರ ಏನೋ ಗೊತ್ತಿಲ್ಲದಾಗಿ ಹೋಯ್ತು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೋದು. ಅದಕ್ಕಿಂತ ಹೆಚ್ಚು ನಾವೆಂತ ಮಾಡಲಿಕ್ಕೂ ಆಗೋದಿಲ್ಲ ಈ ಕ್ಷಣದಲ್ಲಿ. ಹಾಗೆ
ಈ ವರ್ಷ ಸುಮಾರು ಘಟನೆ ಆಯ್ತಲ್ಲ.
ಹೌದು, ಈ ವರ್ಷ ನೆನೆಸಿದ್ರೆ ಉಂಟಲ್ಲ ಬೇಸರ ಆಗ್ತದೆ. ಒಂದ ಎರಡ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅಂತ ಹೇಳು.
ಅಲ್ಲಿ ಅವರಿಗೆ ಆಕ್ಸಿಡೆಂಟ್ ಆಯ್ತು, ಇಲ್ಲಿ ಅವರಿಗೆ ಆಕ್ಸಿಡೆಂಟ್.
ಇವರಿಗೆ ಆಕ್ಸಿಡೆಂಟ್ ಆಯಿತು, ಕಾಲು ತುಳಿತದಲ್ಲಿ ಜನ ಸತ್ರು, ಹೀಗೆ ಒಂದೋ ಎರಡೋ ಎಷ್ಟು ಘಟನೆಗಳು. ಹಾಗೆ ಇವನಿಗೆ ಈಗ ನಿದ್ದೆ ಕೂಡ ಬರ್ತಾ ಉಂಟು.
ಹ್ಮ್.
ಇರಲಿ, ಈ ವ್ಲಾಗನ್ನು ನಾವಿಲ್ಲಿಗೆ ಎಂಡ್ ಮಾಡ್ತೇವೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.